ಉತ್ತರಾದಿ ಮಠದ ಪರಂಪರೆಯಲ್ಲಿ ಬರುವ ಸತ್ಯಪ್ರಜ್ಞ ತೀರ್ಥರು 3 ಬಾರಿ ಸುಧಾಮಂಗಳವನ್ನು ಮಾಡಿದ ಮಹಾನುಭಾವರು ಎಂದು ಪಂಡಿತ ಪಾಂಡುರಂಗ ಆಚಾರ್ ಕನಸಾವಿ ಹೇಳಿದರು. ಅವರು ಸೋಮವಾರ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿರುವ ಸತ್ಯಮಾರುತಿ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸತ್ಯಪ್ರಜ್ಞ ತೀರ್ಥರ ಆರಾಧನೆ ಮಹೋತ್ಸವ ಹಾಗೂ ನೂತನ ಪಾಕಶಾಲೆಯ ವಾಸ್ತುಶಾಂತಿ ಹೋಮದ ನಂತರ ಉಪನ್ಯಾಸ ನೀಡಿದರು. ಇದಕ್ಕೂ ಮುನ್ನ ಪಂಡಿತ್ ಟಿ. ಫಣೀಂದ್ರ ಶರ್ಮಾ ವಾಸ್ತುಶಾಂತಿ ಹೋಮ ನೆರವೇರಿಸಿದರು. ಇದೇ ವೇಳೆ ನೂತನ ಪಾಕಶಾಲೆಗೆ ಸಹಾಯ ಸಹಕಾರ ಮಾಡಿದ ದಾನಿಗಳನ್ನು ದೇವಸ್ಥಾನದ ಅರ್ಚಕ ವೆಂಕಟಗಿರಿದಾಸ್ ಸನ್ಮಾನಿಸಿದರು.
ಕಾರ್ಯಕ್ರಮದಲ್ಲಿ ಮುಖಂಡರಾದ ಎಂ. ಕೆ. ಗೌರಕರ್, ಮನೋಹರರಾವ್ ಕುಲಕರ್ಣಿ, ರಾಘವೇಂದ್ರರಾವ್ ಕುಲಕರ್ಣಿ, ವಾದಿರಾಜ, ರಾಘವೇಂದ್ರರಾವ್ ದಡೇಸೂಗೂರು, ಡಾಕ್ಟರ್ ವಿಜಯಕುಮಾರ್ ಜೋಶಿ, ವೆಂಕಟೇಶ್ ಆಲ್ದಾಳ್, ಅನಿಲ್ ಕುಮಾರ್ ಮಾಡಿ ಸಿರ್ವಾರ್, ನಾರಾಯಣ ಆಚಾರ್ ಕನಸಾವಿ, ಹನುಮಂತರಾವ್ ರಾಮರಾವ್ ಕುಂಬಳಾವತಿ, ಗೋಪಾಲ್ ಆಚಾರ್ ಜೋಶಿ, ಪ್ರಹ್ಲಾದ್ ಗುಡಿ ವಕೀಲ, ಕೃಷ್ಣ ಮಲಕಸಮುದ್ರ, ಕೃಷ್ಣಮೂರ್ತಿ ಆಚಾರ್, ಭೀಮಾ ಸೇನಾಚಾರ್ ನವಲಿ, ಅವಿನಾಶ್ ದೇಶಪಾಂಡೆ, ಹನುಮೇಶ್ ಜಾಗೀರ್ದಾರ್, ಮಹಿಳಾ ಭಜನಾ ಮಂಡಳಿಯ ವನಮಾಲಾಬಾಯಿ ಆಲ್ದಾಳ್, ನಂದಿನಿ ದಾಸ್, ವೀಣಾ ವೆಂಕಟೇಶ್ ಕುಲಕರ್ಣಿ, ರೇಣುಕಾ ಕುಲಕರ್ಣಿ, ವಾಣಿ ಆನಂದ ಗೌರ್ಕರ್, ಸುನೀತಾ ಟೀಚರ್, ಡಾಕ್ಟರ್ ತೇಜಸ್ವಿನಿ ಬಳ್ಳಾರಿ, ಐಶ್ವರ್ಯ ಕುಂಬಳಾವತಿ ಸೇರಿದಂತೆ ಹಲವರು ಇದ್ದರು.
ಕ್ಷತ್ರಿಯರಿಗೆ ಒಂದಿಷ್ಟು ಕರ್ಮಗಳು, ವೈಶ್ಯರಿಗೆ ಒಂದಿಷ್ಟು ಕರ್ಮಗಳು, ಶೂದ್ರರಿಗೆ ಒಂದಿಷ್ಟು ಕರ್ಮಗಳು ದೇವರು ಇದನ್ನು ತಿಳಿಸಿ ಹೇಳಿದ್ದಾನೆ. ಬ್ರಾಹ್ಮಣರಿಗೆ ಹೇಳಿದ್ದು ಜಪ ಉಪದೇಶ ಎರಡೇ. ಜಪೋಪದೇಶವು ವಿಪ್ರಾಣಾಂ, ಇನ್ಯಾವುದು ಕರ್ಮಗಳಲ್ಲ. ಷಟ್ಕರ್ಮಗಳು ಅಂತ ಇದೆ, ಅದರ ಬಗ್ಗೆ ವಿಪ್ರತಿಪತ್ತಿ ಇಲ್ಲ. ಅಧ್ಯಯನ ಮಾಡಬೇಕು, ಅಧ್ಯಾಪನ ಮಾಡಬೇಕು, ಯಜ್ಞವನ್ನು ಮಾಡಬೇಕು, ಯಜ್ಞವನ್ನು ಮಾಡಿಸಬೇಕು, ದಾನವನ್ನು ಕೊಡಬೇಕು, ದಾನವನ್ನು ಸ್ವೀಕಾರ ಮಾಡಬೇಕು ಅಂತೂ ಬ್ರಾಹ್ಮಣರಿಗೆ ಇರುವಂತಹ ಕರ್ಮಗಳು ಇದೆ. ಜಪ ಮಾಡಬೇಕು, ಉಪದೇಶ ಮಾಡಬೇಕು. ಕ್ಷತ್ರಿಯರಿಗೆ ದೇವರು ವಿಹಿಸಿದಂತಹ ಕರ್ಮ, ವಿಧಾನ ಮಾಡಿದಂತಹ ಕರ್ಮ, ದೇವರನ್ನ ದ್ವೇಷ ಮಾಡುವವರು ಯಾರು ಅವರಿಗೆ ಬೆಂಗಾವಲಾಗಿ ನಿಂತಿರ್ತಾರೋ.